Janate voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಬೆಂಗಳೂರಿನಲ್ಲಿ ನಡೆದ ಒಳ್ಳೆಯ ಕಾರ್ಯಕ್ರಮ anyelp groups ಇವರ ವತಿಯಿಂದ ಇದರಲ್ಲಿ ರಾಜ್ಯದ ಸಮಾಜ ಸೇವಕರನ್ನು ಗುರುತಿಸಿ ಸನ್ಮಾನಿಸಲಾಯಿತು. ಅದರಲ್ಲೂ ವಿಶೇಷವಾಗಿ ತುಮಕೂರಿನ ಸಮಾಜ ಸೇವಕ ಎಂದು ಗುರುತಿಸಿಕೊಂಡಿರುವ ಮಖ್ದೂಮ್ರವರಿಗೆ ಸೋಷಿಯಲ್ ಸರ್ವಿಸ್ 2025ರ ಅವಾರ್ಡನ್ನು ನೀಡಲಾಯಿತು. ಹಾಗೂ ರಾಜ್ಯದ ಹಲವಾರು ಗಣ್ಯರನ್ನು ಗುರುತಿಸಿ ಅವಾರ್ಡನ್ನು ನೀಡಲಾಯಿತು. ಸ್ಯಾಂಡಲ್ವುಡ್ಡಿನಲ್ಲಿ ಕಣ್ಮಣಿ ಅಂತಲೇ ಖ್ಯಾತ ಹೆಸರನ್ನು ಮಾಡಿರುವಂತಹ ಹೆಸರಾಂತ ಕನ್ನಡ ಕಲಾವಿದೆ ಪ್ರೇಮರವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹಾಗೂ ನೃತ್ಯ ಕಲಾ ತಂಡಗಳು ಭಾಗವಹಿಸಿದರು. ಹಾಗೂ ಮಾಡ್ಲಿಂಗ್ ಶೋ ರ್ಯಾಂಪ್ನಲ್ಲಿ ನಡೆಸುವಂತಹ ಹಲವಾರು ಪ್ರತಿಭೆಗಳು ಇದರಲ್ಲಿ ಭಾಗವಹಿಸಿದರು.
ಮೊದಲನೇದಾಗಿ ಅವಾರ್ಡ್ ಕೊಟ್ಟವ್ರಿಗೆಲ್ಲ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀನಿ.
ಎನಿ ಹೆಲ್ಪ್ ಅವ್ರಿಗೆ, ಜಾಕೀರ್ ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ ಮೇಡಮ್? ಈ ಥರ ಒಳ್ಳೆ ಕೆಲಸ ಮಾಡಿದೆ.
ವೆರಿ ಸ್ವೀಟ್. ಅಂಥವ್ರನ್ನ ಗುರುತಿಸಿ ಅವಾರ್ಡ್ ಕೊಡ್ತಾ ಇದಾರಲ್ಲ, that's a great job. Thank you.
Thank you, ma'am.
ಈ ಕಡೆ ಮೇಡಮ್.
ಇಲ್ಲಿ ಇವೆಂಟ್ಗೆ ಬಂದಿದ್ದು ಅವಾರ್ಡ್ ಫಂಕ್ಷನ್ಗೆ ತುಂಬ ಖುಷಿಯಾಗಿದೆ. ಆ್ಯಕ್ಚುಲಿ ಇವ್ರದ್ದು ಇವೆಂಟ್ಗಳನ್ನ ಮುಂಚೆನೂ ನೋಡಿದ್ದೆ ನಾನು. ಅವ್ರಿಂದ ಕಾಲ್ ಬಂದಾಗ ಫಸ್ಟ್ ಅಂದ್ಕೊಂಡೆ, ಆ್ಯಕ್ಚುಲಿ ನನಗೆ ಇದೆಲ್ಲ ಇಷ್ಟ ಆಗಲ್ಲ, ಯೂಶ್ವಲಿ ಆ ಥರ ಇವೆಂಟ್ಗೆ ತುಂಬ ಕಮ್ಮಿ ಅಟೆಂಡ್ ಆಗೋದನ್ನು, ಸುಮಾರು ಬರ್ತಿರುತ್ತೆ. ಒಂದು ರೀಸನ್ನು ನನಗೆ ಪ್ರೇಮ ಅವರಿಂದ ರಿಸೀವ್ ಮಾಡೋದು ಅನ್ನೋದು ನಂಗೆ ತುಂಬ ಇತ್ತು. ಯಾಕೆಂದರೆ ನನಗೆ ಪರ್ಸ್ನಲಿನೂ ಅವ್ರಿಗೆ ಗೊತ್ತು ಬೇರೆ. ಆಮೇಲೆ 22 ಇಯರ್ಸಿಂದ ನಾನು ಇದೇ ಲೈನಲ್ಲಿ ಇರೋದು, 22 ವರ್ಷದಿಂದ ಪ್ರೀ ಸ್ಕೂಲ್ ಲೈನಲ್ಲೇ ಇದ್ದೀನಿ.
तो हम लोग यहाँ पे एलेक्स फैशन को रिप्रेजेंट कर रहे हैं। एलेक्स फैशन जो है वो बहुत ही फेमस और पॉपुलर फैशन है, मतलब फैशन हब है and that is popular in the entire South India.
This is Rekha Rathod. ಇವತ್ತು ನಾನು ಇಲ್ಲಿದ್ದೀನಿ ಅಂತಂದರೆ ಅಲೆಕ್ಸ್ ಫ್ಯಾಷನ್ ಶೋ ಪ್ರೆಸೆಂಟ್ ಮಾಡೋದಕ್ಕೋಸ್ಕರ. Alex Fashion is such a beautiful and one of the best, I can say. He is leading now.
Karnataka. ನನ್ನ ಹೆಸರು ಸ್ವೀಟಿ ಅಯ್ಯರ್ ಅಂತ. I am a professional model and actor. So ನಮಗೆ ಬ್ಯೂಟಿಫುಲ್ ಚಾನ್ಸ್ ಕೊಟ್ಟಿದ್ದಾರೆ ಅಲೆಕ್ಸ್ ಸರ್ ಅಂತ. ಸೊ ಇವರು ಇವೆಂಟ್ ಆರ್ಗನೈಸರ್ ಮಾಡ್ತಿದ್ದಾರೆ. ಸೊ ತುಂಬ ಖುಷಿ ಆಗ್ತಿದೆ. ಮುಂದಿನ ಫ್ಯೂಚರಲ್ಲೂ ಯಾರೇ ಮಕ್ಕಳು ಏನೇ ಮಾಡಿದ್ರೂ ಒಂದು ಮೋಟಿವೇಶನ್ ಥರ ಇದು. ಓಕೆ, ಹೆಣ್ಮಕ್ಳಿಗೆ ಒಂದು ಅಪರ್ಚುನಿಟಿ ಕೊಟ್ಟಿದ್ದಾರೆ. ಸೊ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು.
Good evening, everyone. Today I am here at Alex Fashion Show and my name is Trisha Mazumdar. So what all I feel about the show is really honored to walk Alex show because he gives opportunity irrespective of any caste, creed, color, status, anything, and he gives equal opportunity to all the newcomers.
Bengaluru, thank you ಈ ಆಪರ್ಚುನಿಟಿ ನಮಗೆಲ್ಲರಿಗೆ ಕೊಟ್ಟಿರೋಕ್ಕೆ. ಈ award show, I think this is ಎರಡನೇ ಸರ್ತಿ ನಾನು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು. ಒಂದು ಸರ್ತಿ ಲಾಸ್ಟ್ ಇಯರ್ ಕೂಡ ಅಲೆಕ್ಸ್ ಸರೇ ನಮಗೆ ಈ ಆಪರ್ಚುನಿಟಿ ಕೊಟ್ಟಿರೋದು. ಈ ಸರ್ತಿ ಮತ್ತೆ ಕೊಟ್ಟಿದ್ದಾರೆ. ಮತ್ತು ಈ ಸರ್ತಿ ಇನ್ನೂ ಹೊಸ ಫೇಸಸ್ ತುಂಬ ಫೇಸಸ್ ನಾನು ನೋಡಿಲ್ಲ ಲಾಸ್ಟ್ ಇಯರ್. ಎವ್ರಿ ಇಯರ್ ಇವಾಗ ಬರುವಾಗೆಲ್ಲ ಬೇರೆ ಬೇರೆ ಜನರಿಗೆ ಆಪರ್ಚುನಿಟೀಸ್ ಕೊಡ್ತಾ ಇದ್ದಾರೆ. ಇಂಥ ಆಪರ್ಚುನಿಟೀಸ್ ಎಲ್ಲರಿಗೆ ಸಿಗಬೇಕು ಅಂತ ನಾನು ಬೇಡ್ಕೊಡ್ತಾ ಇದ್ದೀನಿ. ಆ್ಯಂಡ್
ಬೆಳಕಿಗೆ ಬಂದಿರೋಂಥ ಪ್ರತಿಭೆಗಳನ್ನಷ್ಟೇ ಗುರುತಿಸ್ತಾ ಹೋಗ್ತಾರೆ. ಬಟ್ ಈಗ ಬರ್ತಿರೋಂಥ ಯೂತ್ಸ್ನ ಈ ರೀತಿಯಾದಂಥ ಗುರುತಿಸ್ತಾ ಬಂದಿದೆ. ಈ ಒಂದು ಏನು ನಮ್ಮ ಎನಿಎಲ್ ಗ್ರೂಪ್ಸ್ ಆಗಿರ್ಬೋದು, ಇದು ತುಂಬಾನೇ ನಮಗೆ ಖುಷಿಯನ್ನು ಕೊಟ್ಟಿದೆ. ಯಾಕೆ ಅಂತಂದರೆ ಈ ಒಂದು ಏನು ಬೆಳೀತಾ ಇದ್ದಾರೆ ಮಕ್ಕಳು, ಅವರ ಈ ಒಂದು ವೇದಿಕೆ ಈ ಮಕ್ಕಳಿಗೆ ಮತ್ತಷ್ಟು ಸ್ಫೂರ್ತಿಯನ್ನು ಕೊಡುತ್ತೆ.
ವತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೇವೆ. ಎನಿ ಹೆಲ್ಪ್ ಗ್ರೂಪ್ ಈ ಒಂದು ಪ್ಲಾಟ್ಫಾರ್ಮ್ ಏನಿದೆ, ತುಂಬ ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಎಲ್ಲ ದೇಶದಾದ್ಯಂತ, ಹೊರದೇಶಗಳಾದ್ಯಂತ ಎಲ್ಲ ಒಂದು ಪ್ಲಾಟ್ಫಾರ್ಮ್ಸನ್ನು ಈ ಗ್ರೂಪ್ ಮಾಡಿಕೊಡ್ತಾ ಇದೆ.
Hi, we are team Array. Actually ನಾವು ಸ್ಟಾರ್ಟ್ ಮಾಡಿದ್ ಕಾಲೇಜ್ ಟೀಮ್ ಆಗಿ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಸರಿ, ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದೀವಲ್ಲ, ಯಾಕೆ ಪ್ಯಾಜೆಂಟ್ ತಗೊಂಡು ಯಾಕೆ ತೋರಿಸ್ಬಾರ್ದು ಟ್ಯಾಲೆಂಟ್ ಹೇಗಿದೆ ಅಂತ. ಸರಿ ಅಂದ್ಬಿಟ್ಟು ನಾವು ಆಪರ್ಚುನಿಟಿ ಅವಾಗ ಗೊತ್ತಿರೋ ಒಬ್ರು ಪರಿಚಯ ಇರೋರು, ಇದೊಂದು ಫಂಕ್ಷನ್ ಇದೆ, ಪರ್ಫಾರ್ಮ್ ಮಾಡಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು, ಸರಿ ನೋಡೋಣ, ಟ್ರೈ ಮಾಡೋಣ ಅಂತ ಸುಮ್ಮನೆ ಕೊಟ್ವಿ. ಇವತ್ತು which is like ನಮ್ಗೊಂದು ಡಿಸರ್ವಿಂಗ್ ಅಂತ, ಲೈಕ್ ಹಾರ್ಡ್ ವರ್ಕ್ಗೆ ಡಿಸರ್ವಿಂಗ್ ಅಂತಾನೆ ಅನ್ಸುತ್ತೆ.
ಒಳ್ಳೆ ಒಕೇಶನ್, ತುಂಬ ಒಳ್ಳೆ ಸಂದರ್ಭದಲ್ಲಿ ನಾವು ಸೇರಿದ್ದೀವಿ. It's very important to recognize somebody's talent and skills that inspires people to go further and ಇನ್ನೂ ಸಾಧನೆ ಮಾಡಬೇಕು ಅಂತ ಮೋಟಿವೇಟ್ ಮಾಡುತ್ತೆ. ಹೊಸಬ್ರಿಗೂ ಹಾಗೂ ಹಳಬ್ರಿಗೂ ಸಹ ಅದು ತುಂಬ ಮೋಟಿವೇಟ್ ಮಾಡುತ್ತೆ. ಸೊ ನಂಗೆ ತುಂಬ ಖುಷಿ ಆಯಿತು ನನ್ನನ್ನು ಈ ಪ್ರೋಗ್ರಾಮಿಗೆ ಇನ್ವೈಟ್ ಮಾಡೋದು. ಸೊ
ನ್ಯೂ ಕನ್ಸೆಪ್ಟು ಅವಾರ್ಡ್ಸ್ ಎಲ್ಲ ಕೊಡ್ತಾ ಇದ್ದೀರಾ. It is appreciation of your hard work of the people, of course your hard work also. And ನೀವು ಇಂಟರ್ನ್ಯಾಷನಲ್ ಹೋಗ್ತಾ ಇದ್ದೀರಾ, ಅದೊಂದು ಒಳ್ಳೆಯದು. So good appreciation and work hard. Will see you in the international market.
Ahmed ಅಂತ. ನಾನು ಹೊಸಪೇಟೆಯಿಂದ ಬಂದಿದ್ದೀನಿ. ನಾನು best insurance service provider ಅಂತ ನಮಗೆ ಇವತ್ತು ಬಿಸ್ನೆಸ್ ಸಾಮ್ರಾಟಿಂದ ಅವಾರ್ಡ್ ಬಂದಿದೆ. ನನಗೆ ಇವತ್ತು ತುಂಬ ಖುಷಿ ಆಗ್ತಾ ಇದೆ ಮತ್ತು ಇದಕ್ಕೆ ಕಾರಣರಾದ ಎಲ್ಲ ನನ್ನ ಎನ್ಲೆಪ್ ಗ್ರೂಪ್ಗೆ ಎಲ್ಲ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ.
ಕರಣಿ ಅಂತೇಳಿ. ನಾನು ರಾಯಚೂರು ಜಿಲ್ಲೆಯ ಹಟ್ಟಿ ಚಿನ್ನದ ಗಣಿಯಿಂದ ಬಂದಿದ್ದೀನಿ. ಆ್ಯಕ್ಚುಲಿ ಈ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಶಿಕ್ಷಕರನ್ನ ಗುರುತಿಸೋದು ಸಾಮಾನ್ಯ. ನಮ್ಮಂಥ ಭಾಗದ ಶಿಕ್ಷಕರನ್ನು ಗುರುತಿಸಿ ಇವರು ಈ ಥರ ಎನಿಲಿಪ್ ಗ್ರೂಪ್ಸ್ ಕಂಪನಿಯವರು ನಮಗೆ ಅವಾರ್ಡನ್ನು ಕೊಟ್ಟಿದ್ದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಆಂಕರ್ ಮಾಹಿನ್. ತುಂಬಾ ಖುಷಿ ಆಗುವಂತ ಸಂಗತಿ ಏನಪ್ಪಾ ಅಂದ್ರೆ, ಇವತ್ತು ನಾವು ಡಾಕ್ಟರ್ ಅಂಬೇಡ್ಕರ್ ಭವನ್ ಅಲ್ಲಿ ಇದೀವಿ, ಜ್ಞಾನ ಜ್ಯೋತಿ ಹಾಗೂ ಕರ್ನಾಟಕ ಬಿಸ್ನೆಸ್ ಸಾಮ್ರಾಟ್ ಅವಾರ್ಡ್ಸ್ ಈ ಶೋ ಏನಾಗ್ತದೆ ಬೈ ಎನ್ಎಲ್ ಗ್ರೂಪ್ಸ್. ಸೊ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ, NL Groups is managed by ನಮ್ಮ ಸಾಕಿರ್ ಸರ್ ಅಂಡ್ ಪೂಜಾ ಮ್ಯಾಮ್. ಪ್ರತಿ ವರ್ಷ ಈ ರೀತಿ ಸಾಕಷ್ಟು ಅವಾರ್ಡ್ಸ್ ಆಗುತ್ತೆ. ಅಂದ್ರೆ ಬರೀ ನಮ್ಮ ಬೆಂಗಳೂರು ಮಾತ್ರ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಈ ನಮ್ಮ ಸಾಧಕರಿಗೆಲ್ಲ ಗುರ್ತಿಡಿದು, ಅವ್ರಿಗೆ ಒಂದು ಕಡೆ ಕರೆದು, ಅವ್ರಿಗೆ ಪ್ರಶಸ್ತಿ ಸಮಾರಂಭನ ಮಾಡಿ, ಅವ್ರಗಳಿಗೆ ಒಂದು ರೆಕಗ್ನಿಷನ್ ಕೊಟ್ಟು, ಇದು ಬರೀ ಕರ್ನಾಟಕದಲ್ಲ, ಇಂಟರ್ನ್ಯಾಷನಲಿ ಕೂಡ ಇವೆಂಟ್ಸ್ ಆಗ್ತಿದೆ. ಇವಾಗ ಶ್ರೀಲಂಕಾದಲ್ಲಿ ಮಾಡ್ತಿದ್ದಾರೆ, ಮಾಲ್ಡೀವ್ಸ್ ಅಲ್ಲಿ ಮಾಡ್ತಿದ್ದಾರೆ, ಇವಾಗ ಮತ್ತೆ ಶ್ರೀಲಂಕಾಗೆ ಹೋಗ್ತಿದ್ದಾರೆ. So much for making me a part of NEL, and ನಿಮ್ಗೆ ಕೂಡ all the very best for all your future endeavours and congratulations.